ನೋಡಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿನಿ. ಆಮೇಲೆ ಒಂದು ಮೂರು ಟೊಮೆಟೊ, ಇಷ್ಟು ದೊಡ್ಡ ಗಾತ್ರದ್ದು ಮೂರು ಟೊಮೆಟೊ ಕಟ್ ಮಾಡ್ಕೊಂಡಿನಿ.
ಕೈಯಾಗ ಆಕೈತಿ ಅಂದ್ರೆ ಯಾಕೆ ನಾವು ವೆಯ್ಟ್ ಲಾಸ್ ಮಾಡಬಾರ್ದು ಹೇಳ್ರಿ.
Hi friends, welcome to Tanu Swayam Aduge. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಕೈತಿ, ಏನು ಮಾಡ್ತೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನಾನಿಲ್ಲಿ ಈವ್ನಿಂಗಿಂದ ಸ್ಟಾರ್ಟ್ ಮಾಡಾಕತ್ತೀನಿ ವ್ಲಾಗನ್ನು. ರಾತ್ರಿ ಅಡುಗೆಗೆ ಒಂದು ಆರೂವರೆ ಏಳು ಗಂಟೆ ಆಗಿದ್ದ ಟೈಮ್ ಇವಾಗ ಈವ್ನಿಂಗ್. ನಾನು ಇವಾಗ ರೆಡಿ ಮಾಡ್ಕೊಳಕತ್ತೀನಿ, ಸ್ವಲ್ಪ ಜಲ್ದಿನ ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ನನ್ನ ಮಗಂದು ಎಕ್ಸಾಮ್ ಇರೋದ್ರಿಂದ ಜಲ್ದಿ ಅಡುಗೆ ಮಾಡಿಟ್ಟು ಓದಿಸ್ಬೇಕು ಅಂದ್ಕೊಂಡು ಜಲ್ದಿ ಜಲ್ದಿ ಅಡುಗೆ ಮಾಡತ್ತೀನಿ. ನೋಡಿರಿ, ಇವತ್ತಿನ ವ್ಲಾಗ್ ಒಂಥರ ಡಿಫ್ರೆಂಟ್ ಆಗಿರ್ತೈತಿ. ನಾನು ಇಲ್ಲಿ ಕಿಚನ್ ಒಳಗೆ ಕೆಲಸ ಮಾಡ್ಕೊತ ನಾನಿಲ್ಲಿ ಒಂದು ಹುಡುಗಿ ಸ್ಟೋರಿಯನ್ನು, ಅಂದ್ರೆ ಒಂದು ಹುಡುಗಿ ಲೈಫ್ ಸ್ಟೋರಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಿಮಗೂ ಇಷ್ಟ ಆಗ್ಬೋದು, ಅಥವಾ ನೀವು ಇದೇ ಸ್ಥಿತಿ ಒಳಗಿರ್ಬೋದು, ಇದೇ ಸಿಚುವೇಶನ್ಸ್ ಅನುಭವಿಸ್ತಿರ್ಬೋದು. ನಿಮಗೂ ಇದು ರಿಲೇಟೆಡ್ ಅನ್ಸಿದ್ರೆ ಒಂದು ಕಮೆಂಟ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿರಿ ಅಂತ ಕೇಳ್ಕೊತೀನಿ. ಸೊ ನೋಡಿರಿ, ನಾನಿವಾಗ ಹೇಳ್ತಿರೋ ಸ್ಟೋರಿ ಬಂದು ನನ್ನ ಕ್ಲೋಸ್ ಫ್ರೆಂಡು. ಕ್ಲೋಸ್ ಫ್ರೆಂಡ್ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಟೆಂತ್ವರೆಗೂ ಜೊತೆಗೆ ಓದಿದ್ದು, ಆಮೇಲೆ ಬೇರೆ ಆಗಿದ್ದು. ಆದ್ರೆ ಇವತ್ತಿನವರೆಗೂ ನಾವು ಟಚ್ನೊಳಗೆ ಅದೇವಿ. ಯಾವಾಗಲಾದ್ರೂ ಫೋನ್ ಮಾಡಿ, ಅವ್ರು ಫ್ರೀ ಇದ್ದಾಗ ನನಗೆ ಫೋನ್ ಮಾಡ್ತಾರೆ, ನಾನು ಫ್ರೀ ಇದ್ದಾಗ ಅವ್ರಿಗೆ ಫೋನ್ ಮಾಡಿ ಮಾತಾಡ್ತಿರ್ತೀನಿ. ಜಸ್ಟ್ ಯಾವಾಗಲೂ ನಾರ್ಮಲಾಗಿ ಮಾತಾಡ್ತಿರ್ತೀವಿ. ನಮ್ಮ ಆರಾಮಿದ್ದೀರಾ, ನೀವು ಆರಾಮಿದ್ದೀರಾ, ಇಷ್ಟೇ ಮಾತಾಡ್ತಿರ್ತೀವಿ. ಬಟ್ ಈ ಸತಿ ನನಗೆ ಫೋನ್ ಮಾಡಿ, ನಿನ್ನ ಹತ್ರ ಭಾಳ ದಿನದಿಂದ ಒಂದು ವಿಚಾರ ನಾನು ನಿನಗೆ ಹೇಳಬೇಕಂತಂದು ಅಂದ್ಕೊಂಡಿದ್ದೆ, ಹೇಳೋಕ್ಕಾಗಿರಲಿಲ್ಲ. ಬಟ್ ಈ ಸತಿ ನನಗೆ ತಡ್ಕೊಳಕ್ಕಾಗತ್ತಿಲ್ಲ, ಹೇಳ್ತೀನಿ, ನನ್ನ ಮನಸ್ಸು ಹಗುರ ಆಗ್ಬೋದು ಅಂಥೇಳಿ ತನ್ನ ಲೈಫ್ ಸ್ಟೋರಿಯನ್ನು ನನಗೆ ಹೇಳೋಕೆ ಸ್ಟಾರ್ಟ್ ಮಾಡಿದ್ಲು. ಅದನ್ನೆಲ್ಲ ಕೇಳಾದ್ಮೇಲೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾತು. ಬೇಜಾರಾದಮೇಲೆ ನನಗೇನು ಅನಿಸಿದ್ದಂದ್ರೆ, ಹೆಣ್ಮಕ್ಳು ಚೆನ್ನಾಗಿ ಓದಿ ತಮ್ಮ ಕಾಲ ಮೇಲೆ ತಾವು ನಿಂತು ತಮ್ಮದೇ ಆದಂಥ ಒಂದು ದುಡಿಮೆಯನ್ನು ಸ್ಟಾರ್ಟ್ ಮಾಡಾದಮೇಲೆ ಅಟ್ಲೀಸ್ಟ್ ತಮ್ಮ ಖರ್ಚು, ತಮ್ಮ ಬೇಡಿಕೆಗಳೇನಿರ್ತಾವಲ್ಲ ಅದನ್ನು ಈಡೇರ್ಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಬರಬೇಕೋ ಅಷ್ಟು ಬರುವಂಗೆ ಆದಮೇಲೆ ಹೆಣ್ಮಕ್ಳನ್ನ ಹೆಣ್ಮಕ್ಳು ಮದ್ವೆ ಮಾಡ್ಕೋಬೇಕು. ಅಲ್ಲಿವರೆಗೂ ಮದ್ವೆ ಮಾಡ್ಕೋಬಾರ್ದು, ಅಥವಾ ಮದುವೆನೇ ಮಾಡ್ಕೊಳ್ದೇ ಇದ್ದರೂ ನೆಮ್ಮದಿನೇ ಅಂತ ಹೇಳ್ಬೋದು. ನಂಗೆ ಈ ಥರ ಅನಿಸ್ಬಿಡ್ತು, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಏನು ಗೊತ್ತೇನ್ರಿ, ಹೆಣ್ಮಕ್ಳಿಗೆ ಒಂದು ತವ್ರ ಮನೆ ನೆಟ್ಟಗೆ ಇರ್ಬೇಕು, ಇಲ್ಲಾಂದ್ರೆ ಗಂಡನ ಮನೆ ನೆಟ್ಟಗೆ ಇರ್ಬೇಕು. ಎರಡೂ ನೆಟ್ಟಗೆ ಇಲ್ಲ ಅಂದ್ರೆ ನರಕ ಅನ್ಭವಿಸ್ಬಿಡ್ತಾಳೆ ಹೆಣ್ಮಗಳು ಅಂತ ಹೇಳ್ಬೋದು. ಸೊ ಈ ನನ್ನ ಫ್ರೆಂಡ್ ಸ್ಟೋರಿ ಹೇಳೋಕೆ ಇದೊಂದು ವ್ಲಾಗ್ ಸಾಕಾಗಂಗಿಲ್ಲ. ನೀವು ಸಾಕಷ್ಟು ವ್ಲಾಗ್ ಒಳಗೆ ಇನ್ಮೇಲೆ ಶೇರ್ ಮಾಡ್ಕೊತೀನಿ ಆ ಸ್ಟೋರಿಯನ್ನು. ನೀವು ತಪ್ಪದಷ್ಟು ನನ್ನ ವ್ಲಾಗನ್ನು ನೋಡಿರಿ ಅಂತ ಕೇಳ್ಕೊತೀನಿ. ಏನಂದ್ರೆ ನನ್ನ ಕ್ಲೋಸ್ ಫ್ರೆಂಡ್, ನಾನಿಲ್ಲಿ ಹೆಸರು ಹೇಳೋಕೆ ಇಷ್ಟಪಡೋಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ, ಅದೆಲ್ಲ ಪರ್ಸ್ನಲ್ ವಿಚಾರ ಆಗ್ತಾವೆ. ಜಸ್ಟ್ ಲೈಫ್ ಸ್ಟೋರಿ ಕೇಳ್ರಿ ಸಾಕು. ಇನ್ನೂ ರನ್ನಿಂಗ್ ಒಳಗೆ ಇರೋ ಸ್ಟೋರಿ ಎಲ್ಲಿಗೆ ಎಂಡ್ ಆಗ್ತೈತೆ ಅನ್ನೋದು ಅದನ್ನು ನನ್ನ ಜೊತೆ ಶೇರ ಶೇರ್ ಮಾಡ್ಕೊತೀನಿ.
ನೀನು ಸಿಕ್ಸ್ತ್ ಸೆವೆಂತ್ ಚಾಪ್ಟರ್ ಎರಡು ನೀನ ಹಾಕೊಂಡು ಬರೆಯೋ ಮಾಡೋಗು ಕಲ್ಸು.
ಟೆಂತ್ವರೆಗೂ ಜೊತೆಗೆ ಓದಿದ್ವಿ. ಅದಾದಮೇಲೆ ಬೇರೆ ಬೇರೆ ಆದ್ವಿ, ಮತ್ತೆ ಸಿಗಲಿಲ್ಲ. ಬಟ್ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಒಳಗಿದ್ವಿ, ಅವಾಗವಾಗ ಮಾತಾಡ್ತಿದ್ವಿ. ಆಮೇಲೆ ಮದುವೆ ಆದಮೇಲೂ ನಾವು ಕಾಂಟ್ಯಾಕ್ಟ್ ಒಳಗೆ ಇದ್ವಿ. ಅದಾದಮೇಲೆ ಇವಳಿಗೂ ಮದುವೆ ಆಯ್ತು. ಅದೇನು ಮದ್ವೆ ಗೊತ್ತಿಲ್ಲಾರ್ದೋ ಯಾರೋ ಪರ ಅಪರಿಚಿತರ ಜೊತೆಗೆ ಸಂಬಂಧ ಬೆಳೆಸಿ ಮಾಡಿದಂಥ ಮದುವೆ ಅಲ್ಲ. ಇವ್ರ ಕಸಿನ್ ಒಬ್ಳನ್ನ ಅದೇ ಮನೆಗೆ ಕೊಟ್ಟಿತ್ತು. ಅದೇ ಪರಿಚಯದ ಮೇಲೆ ಅವರಾಗೆ ಪ್ರಪೋಸ್ ಮಾಡಿ ನಮ್ಮ ಮದ್ವೆ ಮಾಡ್ಕೊತೀನಿ ಅಂತ ಹೇಳಿ ಆದಮೇಲೆ ಇಷ್ಟಪಟ್ಟು ಇಬ್ಬರು ಇಷ್ಟಪಟ್ಟು ಆದಂಥ ಮದ್ವೆ. ಆದ್ರೆ ಇಷ್ಟಪಟ್ಟಾದಮೇಲೆ ಅವ್ರ ಮನೆಯನ್ನವ್ರಿಗೆ ಒಂದು ಸ್ವಲ್ಪ ಅದು ಮದ್ವೆಕ್ಕಿಂತ ಮುಂಚೆ ಗೊತ್ತಾಗಿ ಅವರು ಆವಾಗಲೇ ಅವಾಗಿಂದನೇ ಅವನು ಹುಡುಗನಿಗೆ ಅಂದ್ರೆ ಅವ್ನು ಇವಳು ಮದುವೆ ಮಾಡ್ಕೊಳ್ಳೋ ಹುಡುಗನಿಗೆ ಬೇಡ, ಬೇರೆ ಕಡೆ ನೋಡೋನು, ಬೇರೆ ಕಡೆ ಮಾಡೋನು ಅಂಥೇಳಿ ಏನೇನೋ ಹೇಳ್ಕೊಡ್ತಿದ್ರಂತ. ಬಟ್ ಅವಾಗ ಆಲ್ರೆಡಿ ಆ ಹುಡುಗ ಆ ಮನೆ ಒಳಗೆ ಹೇಳಿಬಿಟ್ಟಿದ್ರಂತ, ನಾನು ಮಾ ಮದ್ವೆ ಮಾಡ್ಕೊತೀನಿ ಅಂಥೇಳಿ. ಆ ತನ್ನ ಮಾತಿನ ಪ್ರಕಾರ ಆ ಹುಡುಗ ನಾವು ಆಗಲೇ ಇಲ್ಲ ನಾ ಹೇಳಿಬಿಟ್ಟೆವಲ್ಲ ಆಗಲೇ, ಮತ್ತೆ ಯಾಕೆ ಬೇರೆ ಕಡೆ, ನನಗೆ ಇಷ್ಟ ಆಗೈತಿ ಅದನ್ನ ಅಲ್ಲೇ ಮಾಡ್ಕೊತೀನಿ ಅಂಥೇಳಿ ಮಾಡ್ಕೊಂಡಿದ್ದಾಗೈತಿ. ಮಾಡ್ಕೊಳಕ್ಕೆ ಒಪ್ಕೊಂಡು ಇದು ನೆಕ್ಸ್ಟ್ ಮುಂದುವರೀತು, ಮದ್ವೆ ಮುಂದುವರೀತಂತ. ಅದಾದಮೇಲೆ ಎಷ್ಟೋ ಜನ ಅವ್ರ ಮನ್ಯಾಗಿನ ಜಾಸ್ತಿ ಜನ ರಿಲೇಟಿವ್ಸ್ ಕೂಡ ಇಲ್ಲ ಅವ್ರಿಗೆ. ಒಂದು ನಾಲ್ಕು ಜನ ಅದಾರಲ್ಲ ಅಷ್ಟ, ಒಂದು ನಾಲ್ಕು ಜನ ಅದಾರ ಜೊತೆ ಜೊತೆಗೆ ಅಷ್ಟೇ ಬಿಟ್ಟರೆ ಬೇರೆ ಯಾರೂ ಯಾರನ್ನೂ ಅಷ್ಟು ಹಚ್ಕೊಂಡಿಲ್ಲ, ಯಾರಿಗೂ ಅಷ್ಟು ರಿಲೇಸ್ ರಿಲೇಟಿವ್ಸ್ ಇಲ್ಲ ಅಂತ. ಆಮೇಲೆ ಈ ಹುಡುಗಿ ಏನು ಇಲ್ದ ಇಲ್ಲದೆ ಇರುವಂಥ ಬಡ ಕುಟುಂಬದ ಹುಡುಗಿ ಏನಲ್ಲ, ಒಳ್ಳೆ ಆಸ್ತಿ ಪಾಸ್ತಿ ಇರುವಂಥ ಮನೆ ಹುಡುಗಿನ, ದೊಡ್ಡ ಮನೆತನದ ಹುಡುಗಿನ, ಆ ಊರಾಗ ಆ ಮನೆತನ ದೊಡ್ಡ ಮನೆತನ, ಆ ಹುಡುಗಿ ಏನೋ ಆಸ್ತಿ ಅಂತಸ್ತು ಏನಿಲ್ಲ, ಮನೆ ಇಲ್ಲ ಇರಾಕ ಅಂತ ಮನೆಯ ಹುಡುಗನ ಮದುವೆ ಮಾಡ್ಕೊಳಕತ್ತಾಳ ಅಂತಂದ್ರೆ ಅವಳಿಗೆ ಆಸ್ತಿ ಮುಖ್ಯ ಆಗಿರಂಗಿಲ್ಲ ಅಲ್ಲ. ಅವಳು ಒಂದು ಮನಸ್ಸನ್ನು ನೋಡಿಕೊಂಡು ಶ್ರೀಮಂತರ ಮನೆಗೆ ಹೋದ್ರೆ ನೆಮ್ಮದಿ ಇರಂಗಿಲ್ಲ, ಆಸ್ತಿ ಪಾಸ್ತಿ ಇದ್ದವ್ರು ನಮ್ಮನ್ನು ಚಲ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಅವ್ರು ಸೊಕ್ಕು ತೋರಿಸ್ತಾರ, ಜಂಬ ತೋರಿಸ್ತಾರ ಅಂತ ಅಂದ್ಕೊಂಡು ಯಾರೋ ಬಡವರು ಒಳ್ಳೆ ಒಳ್ಳೆ ವ್ಯಕ್ತಿಗಳು ಮ ಸಿಕ್ಕರೆ ಸಾಕು, ಅವ್ರು ಒಳ್ಳೆ ಚೆನ್ನಾಗಿ ನೋಡ್ಕೊತಾರೆ ನಮ್ಮನ್ನ ಅಂದ್ಕೊಂಡು ಆ ಹುಡುಗಿ ಮನಸ್ಸು ಮಾಡಿ, ಅಂದ್ರೆ ಆ ಹುಡುಗಿ ಅಂದ್ರೆ ನನ್ನ ಫ್ರೆಂಡ್ ಮನಸ್ಸು ಮಾಡಿ ಒಪ್ಕೊಂಡು ಮದ್ವೆ ಮಾಡ್ಕೊಳಕ್ಕೆ ಮಾಡ್ಕೊ ಮದ್ವೆ ಮಾಡ್ಕೊಳಕ್ಕೆ ಒಪ್ಕೊಂಡು ಆ ಮದ್ವೆ ಮನೆಯವರೆಲ್ಲ ಸೇರಿ, ಅಂದ್ರೆ ಅವರ ಹುಡುಗಿ ತಂದೆ ಅದಾರಲ್ಲ ಅವ್ರಿಗೆ ಫುಲ್ ಇಷ್ಟ ಆಗಿ ಅವರೇ ಮದ್ವೆ ಮಾಡ್ಕೊ ಮಾಡ್ಬೇಕು, ಆ ಹುಡುಗ ಚೆನ್ನಾಗದಾನ ಅಂಥೇಳಿ ಅದೇ ಹುಡುಗಗೆ ತನ್ನ ಮಗಳನ್ನು ಕೊಟ್ರೆ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂದ್ಕೊಂಡು ಮದ್ವೆ ಮಾಡೋಕೆ ಡಿಸೈಡ್ ಆಗ್ತಾರೆ.
ಫ್ರೆಂಡ್ಸ್ ನೋಡಿರಿ, ನಾನೀಗ ಮೆಂತೆ ಬಾತ್ ಮಾಡತ್ತೀನಿ, ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೀನಿ ಮೆಂತೆ ಬಾತ್ ಹೆಂಗೆ ಮಾಡೋದು ಅಂತೇಳಿ. ಒಂದ್ಸತಿ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬಿಡ್ರಿ.
ನೋಡಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ಆಮೇಲೆ ಒಂದು ಮೂರು ಟೊಮೆಟೊ, ಇಷ್ಟು ದೊಡ್ಡ ಗಾತ್ರದ್ದು ಮೂರು ಟೊಮೆಟೊ ಕಟ್ ಮಾಡ್ಕೊಂಡೀನಿ. ಆಮೇಲೆ ಇಲ್ಲೇ ಮೆಣಸು ಒಂದು ಟೀ ಸ್ಪೂನಷ್ಟು ಮೆಣಸು ಕಾಳು, ಆಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇದನ್ನು ಕುಟ್ಟಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಇಲ್ಲೇ ಕಸೂರಿ ಮೇಥಿ ಒಂದು ಅರ್ಧ ಟೀ ಸ್ಪೂನಷ್ಟು ಕಸೂರಿ ಮೇಥಿ ತೊಗೊಂಡೀನಿ. ಆಮೇಲೆ ಇಲ್ಲೇ ಫ್ರೆಶ್ ಮೆಂತ್ಯ ಸೊಪ್ಪಿತ್ತು, ಒಂದು ಕಾಲು ಕಪ್ ಆಗುವಷ್ಟು ಮೆಂತ್ಯ ಕಪ್ಪನ್ನ ಸಣ್ಣದಾಗಿ ಕಟ್ ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪು
ಇದು ಪುದೀನ ಕಟ್ ಮಾಡಿಟ್ರೆ ಈ ಥರ ಕಪ್ಪಗಾಗೈತಿ. ಸ್ವಲ್ಪ ಇಷ್ಟು ಇಷ್ಟಿಷ್ಟು ಪುದೀನ, ಇಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಎರಡು ಏಲಕ್ಕಿ, ಒಂದು ಮೂರು ಸಣ್ಣ ಸಣ್ಣ ಇಷ್ಟಿಷ್ಟು ಅರ್ಧ ಅರ್ಧ ಇಂಚಷ್ಟು ಮೂರು ತುಂಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಸ್ಟಾರ್ ಅನಿಸು, ಆಮೇಲೆ ಒಂದು ಪಲಾವ್ ಎಲೆ, ಇದು ಕರಿ ಏಲಕ್ಕಿ. ಇಷ್ಟಾದ್ರೆ ಸಾಕು. ಇದು ಬೇಕಿದ್ರೆ ಇದು ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ ಇದನ್ನು. ಮನ್ಯಾಗ ಮಾಡ್ಕೊಂಡು ಇಟ್ಕೊಳ್ಳೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟಾದರೆ ಸಾಕು.
ಫ್ರೆಂಡ್ಸ್, ಈ ರೆಸಿಪಿನ ನಾನು ಕುಕ್ಕಿಂಗ್ ಚಾನಲ್ ಒಳಗೆ ಹಾಕ್ತೀನಿ, ಅಲ್ಲಿ ನೀವು ನೋಡ್ಬೋದು. ಆಮೇಲೆ ಕುಕ್ಕಿಂಗ್ ಚಾನಲ್ tanu swayam adugeಗೆ ಯಾರ್ಯಾರು ಇನ್ನೂ ವಿಸಿಟ್ ಮಾಡಿಲ್ಲ ದಯವಿಟ್ಟು ನೋಡಿರಿ, ಅಲ್ಲಿ ಫಾಲೋ ಮಾಡಿರಿ, ಒಳ್ಳೊಳ್ಳೆ ರೆಸಿಪಿಗಳು ಅಪ್ಲೋಡ್ ಮಾಡಾಕ್ತೀನಿ. ಬರ್ರಿ, ಇವಾಗ ನನ್ನ ಫ್ರೆಂಡ್ ಲೈಫ್ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ ನಾನು. ವ್ಲಾಗ್ ಕಂಟಿನ್ಯೂ ಆಗಿ ನೋಡಿರಿ, ನೋಡೋಣ ಎಲ್ಲಿವರೆಗೂ ಸ್ಟೋರಿ ಹೇಳೋಕ್ಕಾಕೈತಿ ಹೇಳ್ತೀನಿ.
ಸೊ ಫ್ರೆಂಡ್ಸ್, ಇದಕ್ಕೆ ಒಂದು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಬಿಡ್ತೀನಿ. ಯಾಕಂದ್ರೆ ಸಮ್ಮರ್ ಅಲ್ಲ, ಸ್ವಲ್ಪ ಮೊಸರು ಬಜ್ಜಿ ಇದ್ರೆ ಊಟ ಕರೆಕ್ಟಾಗಿ ಊಟ ಮಾಡ್ತಾರೆ ನಮ್ಮ ಮನ್ಯಾಗ. ನಾನಂತೂ ರೈಸ್ ಸ್ವಲ್ಪ ಕಡಿಮೆ ಮಾಡೀನಿ. ಜಿಮ್ಗೆ ಹೋಗತ್ತಿದ್ದೆ, ಜಿಮ್ಮು ಒಂದು ಟೂ ಮಂತ್ಸ್ ಮಾಡಿದೆ ಜಿಮ್ಮು. ಆ ಟೈಮ್ ಒಳಗೆ ನಾನು ನಿಮಗೆ ವ್ಲಾಗ್ಸ್ ಹಾಕೋಕ್ಕಾಗಿಲ್ಲ ಜಿಮ್ ಮಾಡುವಾಗ. ಇವಾಗ ಮತ್ತೆ ಜಾಯ್ನ್ ಆಗ್ಬೇಕು ಅನ್ಕೊಳಕತ್ತೀನಿ, ಬಟ್ ನನಗೆ ಕಂಟಿನ್ಯೂ ಮಾಡೋಕ್ಕಾಕೈತೋ ಇಲ್ಲ ಅಂತೇಳಿ ಡೌಟ್. ಅದಕ್ಕಾಗಿ ನಾನು ಜಿಮ್ ಜಾಯ್ನ್ ಆಗಿಲ್ಲ, ಬಿಟ್ಟೆ. ಬಿಟ್ಟಾದಮೇಲೆ ಇವಾಗ ನೋಡ್ರಿ, ರೈಸ್ ಅವಾಗಿಂದ ಕಡಿಮೆ ಮಾಡಿದ್ದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡೋಕೆ ಇಷ್ಟ ಇಲ್ಲ. ಅದೇ ಲೆವೆಲ್ ಒಳಗೆ ರೈಸ್ನ ಊಟ ಮಾಡೋಕೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟೇನಿ ನಾನು. ಯಾಕಂದ್ರೆ ಯಾಕಂದ್ರೆ ರೈಸ್ ತಿನ್ಲೇಬಾರ್ದು ಅಂತ ಅನ್ಸ್ಬಿಟ್ಟೈತಿ. ವೇಟ್ ಲಾಸ್ ಮಾಡ್ಬೇಕು ಅನ್ನೋದು ನನ್ನ ತಲ್ಯಾಗ ಭಾಳ ಹೋಗ್ಕೊಡೈತಿ. ಯಾಕಂದ್ರೆ ಆರೋಗ್ಯ ಯಾವಾಗಲೂ ಇದೇ ಥರ ಇರೋದಿಲ್ಲ ನಮ್ದು. ಆರೋಗ್ಯ ಕಾಯ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಐತಿ. ನಮ್ಮ ಕೈಯಾಗ ಆಕೈತಿ ಅಂದ್ರೆ ಯಾಕೆ ನಾವು ವೇಟ್ ಲಾಸ್ ಮಾಡಬಾರ್ದು ಹೇಳ್ರಿ. ಸದ್ಯ ಈಗ ಮಾಡಿ ನಾವು ಆಲ್ಮೋಸ್ಟ್ ಒಂದು ಸಿ ಟೂ ಕೆ ಜಿಸ್ ಕಡಿಮೆ ಮಾಡೀನಿ. ಇನ್ನೂ ನನ್ನ ಟಾರ್ಗೆಟ್ ಇನ್ನೂ ರೀಚ್ ಆಗಿಲ್ಲ. ನನ್ನ ಟಾರ್ಗೆಟ್ನು ರೀಚ್ ಮಾಡ್ತೀನಿ ಆದಷ್ಟು ಲಗುನ. ಏನಂದ್ರೆ ರೈಸ್ ಮಾತ್ರ ತಿನ್ನಲೇಬಾರ್ದು ಡಯಟ್ ಒಳಗಿರೋರು. ತಿಂದರೂ ಕೂಡ ಒಂದು ಎರಡು ತುತ್ತು ಅಷ್ಟೇ, ಬಾಯ್ದು ಚಟ ಅಂತಾರಲ್ಲ, ಆ ಬಾಯಿ ಚಟಕ್ಕಾಗಿ ಒಂದೆರಡು ತುತ್ತು ತಿನ್ಬೇಕಷ್ಟೆ. ಬಿಟ್ರೆ ಒಂದು ಸ್ವಲ್ಪನೂ ರೈಸ್ ಊಟನ ಮಾಡಬಾರ್ದು. ಅದನ್ನ ಬಿಟ್ಟು ಬ್ರೌನ್ ರೈಸ್ ತಿನ್ಬೋದು. ಸಂಚೆ ಸಂಚೇರ್ ಹೊರಗೆ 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 ಯಾವ ಸಂಚೇರ್ ಹೇಳ, ಅಲ್ಲೇ ಐತ್ ಹೊರಗೆ. ಬ್ರೌನ್ ರೈಸ್ ತಿನ್ಬೋದು, ಬಾಯ್ಲ್ಡ್ ರೈಸ್ ಅಂತಾರಲ್ಲ, ಇದು ಕುಚಲಕ್ಕಿ ಅಂತಾರಲ್ಲ, ಅದನ್ನ ತಿನ್ಬೋದು. ಇನ್ಮೇಲೆ ನಾನು ಯೂಟ್ಯೂಬ್ ಒಳಗೆ ಒಂದು ವೀಕ್ಲಿ ಒಂದು ತ್ರೀ we three vlogs ಅಷ್ಟೇ ಹಾಕ್ತೀನಿ. ಇನ್ನು ರೆಗ್ಯುಲರ್ ಆಗಿ ನಾನು ಇನ್ಸ್ಟಾಗ್ರಾಮ್ ಒಳಗೆ ನನ್ನ ಮಿನಿ ವ್ಲಾಗ್ಸನ್ನು ಶೇರ್ ಮಾಡ್ತೀನಿ. ದಯವಿಟ್ಟು ನನಗೆ ಮಿನಿ ವ್ಲಾಗ್ಸ್ ಡೈಲಿ ರೆಗ್ಯುಲರ್ ಆಗಿ ನೋಡ್ಬೇಕಂದ್ರೆ ನೀವು ಇನ್ಸ್ಟಾಗ್ರಾಮ್ tanu swayam aduge ವ್ಲಾಗ್ಸನ್ನು ಹೋಗಿ ಫಾಲೋ ಮಾಡ್ಕೊರಿ. ರೆಗ್ಯುಲರ್ ಆಗಿ ನಾನು ಮಿನಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡಾಕ್ತೇನೆ ಅಲ್ಲೇ. ಸೊ ನೋಡ್ರಿ, ಇಲ್ಲೇ ಇದು ಮೊಸರು ಬಜ್ಜಿ ಮಾಡಾಕ ನಾನು ಇಲ್ಲೇ ಕೊತ್ತಂಬರಿ, ಒಂದು ಟೊಮೆಟೊ, ಆಮೇಲೆ ಈರುಳ್ಳಿ, ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊಂಡೇನಿ.
ನೋಡ್ರಿ, ಒಂದು ಎರಡು ಕಪ್ ಆಗುವಷ್ಟು ಮೊಸರು ಹಾಕ್ತೀನಿ. ಗಟ್ಟಿ ಮೊಸರು ಹಾಕೋರಿ, ಅವಾಗ ಮೊಸರು ಬಜ್ಜಿ ಮಸ್ತ್ ಆಗ್ತೈತಿ. ನೋಡ್ರಿ, ಹುರ್ಗಡ್ಲೆ ಹಿಟ್ಟು ಹುರ್ಗಡ್ಲೆ ಹಿಟ್ಟು ಹಾಕ್ಬೇಕು ಮೊಸರು ಬಜ್ಜಿಗೆ ಯಾವಾಗಲೂ. ನಮ್ಮ ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಮೊಸರು ಬಜ್ಜಿ ಒಂದ್ಸತಿ ಮಾಡಿ ನೋಡ್ರಿ, ಮಸ್ತ್ ಇರ್ತೈತಿ. ಎರಡು ಟೀ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ಹಿಟ್ಟು ಹಾಕೊಂಡೀನಿ. ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕಿದ್ರೆ ಆತು. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆತು, ಮೊಸರು ಬಜ್ಜಿ ರೆಡಿ.
ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಅವ್ರ ತಂದೆಗೆ ಏನೂ ಗೊತ್ತಿಲ್ಲ ಅಂತ ಏನಿಲ್ಲ, ಅವರು ಫೈನಾನ್ಷಿಯಲ್ ಅಷ್ಟು ಫಿಟ್ ಇಲ್ಲ, ಇರಾಕ ಒಂದು ಸ್ವಂತ ಮನೇನೂ ಇಲ್ಲ, ಹೇಳ್ಕೊಳ್ಳೋ ಅಷ್ಟು ಆಸ್ತಿನೂ ಇಲ್ಲ ಅನ್ನೋದೆಲ್ಲ ಗೊತ್ತಿದ್ದೂ ಕೂಡ ಅವ್ರ ತಂದೆ ಆ ಹುಡುಗನ ಜೊತೆಗೆ ಮದುವೆ ಮಾಡ್ಕೊಳಕ್ಕಂಥೇಳಿ ಡಿಸೈಡ್ ಮಾಡಿ ಮದುವೆ ಮಾತುಕತೆನೂ ಆಕೈತಿ. ಆ ಮಾತುಕತೆ ಆಗಿ ವರದಕ್ಷಿಣೆ ಬಗ್ಗೆ ಎಲ್ಲ ಮಾತುಕತೆ ಆಕೈತಿ, ಎಲ್ಲ ಆಕೈತಿ. ವರದಕ್ಷಿಣೆ ಬಗ್ಗೆ ಮಾತುಕತೆ ಆದಾಗ ಒಂದು ಒಂದು ಊರಿನ ಒಂದು ನಾಲ್ಕು ಜನ ಹಿರಿಯರು, ಆ ಅವ್ರ ಊರಿನವ್ರು ನಾಲ್ಕು ಜನ ಮತ್ತು ಈ ಹುಡುಗಿ ಊರಿನವ್ರು ನಾಲ್ಕು ಜನ ಹಿರಿಯರು ಅಂತಂದು ಕೂಡಿರ್ತಾರಂತಲ್ಲ, ಆ ಥರ ಕೂಡಿದಂಥ ಸಂ ಸಂದರ್ಭದೊಳಗೆ ಅವರ ತಾಯಿ, ಹುಡುಗನ ತಾಯಿ ಏನದಾಳಲ್ಲ, ಡಿಮ್ಯಾಂಡು ವರದಕ್ಷಿಣೆ ಎರಡು ಲಕ್ಷ ವರದಕ್ಷಿಣೆ, ಇಂತಿಷ್ಟಂತ ಬಂಗಾರ, ಅಂದ್ರೆ ಇಷ್ಟು ತೊಲಿ ಅಂಥೇಳಿ ಬಂಗಾರದ ಡಿಮ್ಯಾಂಡು. ಆಮೇಲೆ ನಮಗೆ ಪಾತ್ರೆ ಪಗಡಿ ಏನೂ ಬೇಡ, ಆಮೇಲೆ ಮನೆಗೇನು ಸಾಮಾನುಗಳು ಬೇಡ, ಇಷ್ಟು ಬೆಳ್ಳಿ ಕೊಡಿರಿ, ಇಷ್ಟು ಒಂದು ಇಷ್ಟು ಬಂಗಾರ ಕೊಡಿರಿ ಅಂಥೇಳಿ ಏನೋ ಒಂದು ಕಲ್ಲು ಮಣ್ಣು ಕೇಳ್ದಂಗೆ ಡಿಮ್ಯಾಂಡ್ ಮಾಡ್ತಾರಂತೆ.
ನೋಡ್ರಿ ಹೆಂಗೈತಿ ಡಿಮ್ಯಾಂಡ್. ಸ್ವಂತ ಹುಟ್ಟಿ ಹುಟ್ಟಿಸಿ ಸಾಕಿ ಬೆಳೆಸಿ ಮಕ್ಕಳಿಗೆ ಮದ್ವೆ ಮಾಡಬೇಕಾಗಿರೋದು ತಂದೆ ತಾಯಿ ಕರ್ತವ್ಯ ಆಗಿರ್ತೈತಿ. ಮದ್ವೆ ಮಾಡುವಂಥ ಕೆಪಾಸಿಟಿ ಇಲ್ಲ ತಮಗೆ, ಆದ್ರೆ ಆ ಮಗನೇ ಎಲ್ಲ ಖರ್ಚುನು ನೋಡ್ಕೊಂಡು ತನ್ನ ಖರ್ಚು ಎಲ್ಲರ ಖರ್ಚು ನೋಡ್ಕೊಂಡು ತಾನೇ ಮಾಡ್ಕೋಬೇಕು. ಇಷ್ಟರ ಮೇಲೆ ಡಿಮ್ಯಾಂಡ್ಗಳು ಬೇರೆ. ಈ ಡಿಮ್ಯಾಂಡ್ಸ್ ಏನದವಲ್ಲ ಇಲ್ಲಿಗೆ ನಿಲ್ಲುದಿಲ್ಲ ಅಂತ್ರಿ, ಮತ್ತೆ ಪರ್ಸ್ನಲ್ಲಿಯೇ ಕಂಟಿನ್ಯೂ ಆಗಬೇಕು ಅಂತ.
ಸೊ ಫ್ರೆಂಡ್ಸ್, ಈ ಸ್ಟೋರಿ ಏನೈತಲ್ಲ ಮುಗಿಯುವಂಥ ಸ್ಟೋರಿ ಅಲ್ಲ ಈ ವ್ಲಾಗ್ ಒಳಗೆ, ನೆಕ್ಸ್ಟ್ ವ್ಲಾಗ್ ಒಳಗೆ ಸ್ಟೋರಿ ಕಂಟಿನ್ಯೂ ಮಾಡ್ತೀನಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಬಾಯ್ ಮಾಡ್ರಿ, ಬಾಯ್.
ಬಾಯ್ ಬಾಯ್.